Hi friends, very good morning. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಹಿಂದಿನ ವ್ಲಾಗಲ್ಲಿ ನೋಡಿದ್ದೀರಾ, ರಾತ್ರಿ ಮಲ್ಕೊಂಡಾಗ ಟ್ವೆಲ್ ತರ್ಟಿ ನನ್ನ ರೊಟೀನ್ ಸ್ಟಾರ್ಟ್ ಆಗಿದೆ. ಅರ್ಲಿ ಮಾರ್ನಿಂಗ್ ತ್ರೀ ಓ ಕ್ಲಾಕಿಗೆ ನಾನು ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಪಾತ್ರೆ ತೊಳೆದು, ಬಟ್ಟೆ ವಾಶ್ ಮಾಡಿ, ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡೋಕ್ಕೆ ಒನ್ ಅವರ್ ಬೇಕಾಯಿತು. ದೇವ್ರ ಮನೆಯೆಲ್ಲ ನೀಟಾಗಿ ರೆಡಿ ಮಾಡೋಕ್ಕೆ. ಸೊ ರಂಗೋಲಿಗೆಲ್ಲ ಅರಿಶಿನ ಕುಂಕುಮ ಹಾಕಿ ಹೂವು ಹಾಕೋಣ ಅಂತ ಬಂದಿದ್ದೀನಿ. ಎಲ್ಲ ಇನ್ನೂ ಮಲ್ಕೊಂಡಿದ್ರು, ಬಟ್ ನಮ್ಮ ಮನೇಲಿ ಆಲ್ರೆಡಿ ಪೂಜೆ ಮುಗ್ದಿತ್ತು. ನಾನು ಫಸ್ಟಿಗೆ ಮನೆ ದೇವ್ರ ಪೂಜೆ ಮಾಡೋವಂಥದ್ದು. ಮನೆ ದೇವ್ರ ಪೂಜೆ ಎಲ್ಲ ಮಾಡಾದಮೇಲೆ ನಾನು ಪುರೋಹಿತರಿಗೆ ಏನು ಬೇಕೋ ಎಲ್ಲನೂ ಆರ್ಗನೈಸ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೆ. ಮಧ್ಯಾಲ್ ಫುಲ್ಲು ಖಾಲಿ ಮಾಡಿ ಕೊಟ್ಟಿದ್ದೆ. ಸೋಫಾ ಎಲ್ಲ ಈಚೆ ಹಾಕಿದ್ದೆ. ಆಮೇಲೆ ರಾಜ ಸೋಫಾ ಎಲ್ಲ ಈ ಸೈಡ್ ಡೈನಿಂಗ್ ಟೇಬಲ್ ಪಕ್ಕ ಹಾಕಿದ್ದೆ. ಯಾಕಂದರೆ ಹೋಮ ಪ್ರತಿಯೊಂದು ಮಾಡ್ತಾರಲ್ವ, ಸೊ ಹಾಗಾಗಿ ಮಧ್ಯ ಅಲ್ಲಿ ಫುಲ್ಲು ಅವ್ರಿಗೆ ಫ್ರೀಯಾಗಿ ಕುತ್ಕೊಂಡು ಪೂಜೆ ಮಾಡಲಿಕ್ಕೆ ಅನುವಾಗಲಿ ಅಂತ ನಾನು ಎಲ್ಲನೂ ಕೂಡ ರೆಡಿ ಮಾಡಿ ಕೊಟ್ಟು ಈಗ ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಗ ಎದ್ದು ಎಷ್ಟು ಬೇಗ ಕೆಲಸ ಮುಗಿಸೋಣ ಅಂತ ಅಂದ್ಕೊಂಡ್ರು ದೀಪ ಹಚ್ಚೋ ಅಷ್ಟರಲ್ಲಿ ಆರು ಗಂಟೆ ಆಗೇ ಹೋಯಿತು. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಚಿ ಫಸ್ಟ್ ನಾವು ಏನೇ ಕೆಲಸ ಮಾಡಿದ್ರೂ ಮನೆ ದೇವ್ರನ್ನ ನೆನೆಸ್ಕೊಂಡು ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ನೀವು ಎಲ್ಲರೂ ಮಾಡ್ತೀರಾ, ಅದರಲ್ಲೇನು ಹೊಸ ಥರ ಇಲ್ಲ. ಬಟ್ ನಾನಿವತ್ತು ಈ ರೀತಿ ಕಳಶ ಇಟ್ಟು ಮುಖವಾಡ ಹಾಕಿ ಕಳಶಕ್ಕೆ ಬ್ಲೌಸ್ ಪೀಸ್ ಹಾಕಿ ದೇವ್ರ ಮನೆ ಎಲ್ಲ ಇನ್ನೋವೇಟಿವ್ ಆಗಿ ರೆಡಿ ಮಾಡಿ ಪೂಜೆ ಮಾಡಿರೋಂಥದ್ದು. ಹೇಗೆ ರೆಡಿ ಮಾಡಿದ್ದೀನಿ, ರಂಗೋಲೆ ಹೇಗಿದೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಸ್ವಲ್ಪ ಜನ ರಂಗೋಲೆ ಇಷ್ಟಪಡ್ತೀರಾ. ಸೊ ಹಾಗಾಗಿ ಎಲ್ಲ ಕೆಲಸ ಆದಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ. ಇವರು ನನ್ನ ಫ್ರೆಂಡ್ ರಾಧಿಕಾ ಅಂತ, ನನ್ನ ಮೈದನನ ಮದುವೆಲೆಲ್ಲ ನೋಡಿದ್ದೀರಾ. ಇವರೇ ನನಗೆ ಮೇಕ್ ಓವರ್ ಮಾಡಿದ್ದು. ಬಟ್ ನಾನು ಮುಖ ಏನು ಅವ್ರ ಕೈಲಿ ಜಾಸ್ತಿ ಮಾಡಿಸ್ಕೊಳ್ಳಿಲ್ಲ. ಮುಖ ನಂದು ಆಯಿಲಿ ಫೇಸ್, ಜಾಸ್ತಿ ಸ್ವೆಟ್ ಆಗ್ತಾ ಇರ್ತೀನಿ. ಹಾಗಾಗಿ ನಾನು ಸಿಂಪಲಾಗಿ ಮುಖ ನಾನೇ ರೆಡಿ ಮಾಡಿಕೊಂಡೆ. ಸ್ಯಾರಿ ಡ್ರೇಪಿಂಗ್ ಮತ್ತು ಹೇರ್ ಸ್ಟೈಲ್ ಮಾತ್ರ ನಾನು ಮಾಡಿಸ್ಕೊಂಡೆ. ಹೇಗೆ ಕಾಣ್ತಾ ಇದ್ದೀನಿ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಶಾರ್ಟ್ಸ್, ಯೂಟ್ಯೂಬ್ ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೆ ಟೂ ಡೇಸ್ ಬ್ಯಾಕಿಂದ. ತುಂಬ ಜನ ಸ್ಯಾರಿ ಎಲ್ಲಿ ತೊಗೊಂಡ್ರಿ, ಸ್ಯಾರಿ ಪ್ರೈಸ್ ಏನಿ ಹೇಳಿ, ನಮಗೂ ಹೆಲ್ಪ್ ಆಗುತ್ತೆ ಅಂತೆಲ್ಲ ಕಮೆಂಟಲ್ಲಿ ಕೇಳ್ತಾನೆ ಇದ್ರಿ. ಸೊ ಅದನ್ನೆಲ್ಲ ನಾನು ಸಪ್ರೇಟ್ ವೀಡಿಯೋ ಲಾಗಲ್ಲಿ ಹೇಳ್ತೀನಿ. ಈ ಹಳೆ ಅಂದರೆ ಮೀನ್ಸ್ ಹಳೆ ವೀಡಿಯೋ ಯಾರು ಚೆಕ್ಔಟ್ ಮಾಡಿರ್ತೀರಾ ಅವ್ರಿಗೆ ಗೊತ್ತಿರುತ್ತೆ. ನಾನು ವೇರ್ ಮಾಡಿರೋದು ಟಿಶ್ಯೂ, ಕಾಂಜೀವರಂ ಟಿಶ್ಯೂ ಸ್ಯಾರಿ. ಇದು ಬ್ರೈಡ್ ಮದುವೆ ಸ್ಯಾರಿ, ಅಂದರೆ ಬ್ರೈಡ್ಗೆ ಉಡ್ಸೋವಂಥ ಸ್ಯಾರಿ. ತುಂಬ ತೂಕ, ತುಂಬ ಹೆವಿ, ತುಂಬ ಗ್ರ್ಯಾಂಡ್ ಲುಕ್ ಕೂಡ ಕೊಡ್ತಾ ಇದೆ. ನಾನು ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡ್ಸೋಕ್ಕೆ ಅಂತ ತಗೊಂಡೆ. ನಾನು ಆವಾಗಿನ ಯೂಟ್ಯೂಬ್ ಜರ್ನಿ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ, ಸೊ ಹಾಗಾಗಿ ಅಪ್ಲೋಡ್ ಮಾಡಿರಲಿಲ್ಲ.
ಬಟ್ ನಾವು ಲಾಸ್ಟ್ ಇಯರ್ ಸತ್ಯನಾರಾಯಣ ಸ್ವಾಮಿ ಕತೆ ಮಾಡಿಸಿರಲಿಲ್ಲ, ಹಾಗಾಗಿ ನನಗೆ ಉಟ್ಕೊಳ್ಳೋಕ್ಕಾಗಲಿಲ್ಲ. ಲಕ್ಷ್ಮಿಗೆ ಉಡ್ಸಿದಂಥ ಸ್ಯಾರಿನ ನಾನು ವೇರ್ ಮಾಡೋಂಥದ್ದು. ಸೊ ಅದಕ್ಕೆ ನಾನು ಈ ಸಲ ವೇರ್ ಮಾಡಿದ್ದೀನಿ. ಈ ಸಲ ಲಕ್ಷ್ಮಿಗೆ ಉಡ್ಸೋ ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ. ಅದನ್ನು ಇನ್ಯಾವಾಗಲಾದರೂ ಫಂಕ್ಷನ್ಗೆ ಖಂಡಿತವಾಗ್ಲೂ ವೇರ್ ಮಾಡ್ತೀನಿ. ಸುಮಾರು ಜನ ರೆಡ್ ಮತ್ತು ಕ್ರೀಮ್ ಕಾಂಬಿನೇಷನ್ನಲ್ಲಿರೋ ಸ್ಯಾರಿ ಕೂಡ ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸಲ್ಲಿ ತೋರಿಸ್ದಾಗ ಇಷ್ಟಪಟ್ಟಿದ್ರಿ. ಆ ಸ್ಯಾರಿ ಉಟ್ಕೊಳ್ಳಿ ಅಕ್ಕ ಅಂತ ಕಮೆಂಟ್ ಮಾಡಿದ್ರಿ. ನನಗೆ ರೆಡ್ ಬೇಡ ಅಂತ ಹೇಳಿ ಬ್ಲೂ ಕಲರ್ಗೆ ಹೋದೆ ನಾನು. ಇವಾಗ ನನ್ನ ಜಡೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಇವರ ಫೋನ್ ನಂಬರ್ ಬೇಕಿದ್ದರೆ ನಾನು ಇಲ್ಲಿ ಪಕ್ಕ ಟ್ಯಾಗ್ ಮಾಡಿರ್ತೀನಿ. ದಯವಿಟ್ಟು ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಸಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ಮೇಕ್ ಓವರ್ ಮಾಡ್ತಾರೆ, ರೀಸನಬಲ್ ಪ್ರೈಸಲ್ಲೂ ಕೂಡ ಮಾಡಿಕೊಡ್ತಾರೆ. ರಾಧಿಕಾ ಅಂತ ಅವರು ನನ್ನ ಫ್ರೆಂಡ್ ಕೂಡ. ತುಂಬ ವರ್ಷಗಳಿಂದ ನಾನು ಇವ್ರ ಹತ್ರನೇ ನನ್ನ ಫೇಸ್ ಆಗಿರ್ಬೋದು, ನನ್ನ ಹೇರ್ ಆಗಿರ್ಬೋದು, ನಾನು ಇವ್ರಿಗೇನೆ ಕೊಡೋದು. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ. ಸುಮಾರು ಜನ ಸುಮಾರು ರೀತಿ ಕಮೆಂಟ್ ಮಾಡ್ತೀರಾ. ನಾನು ಅದಕ್ಕೆಲ್ಲ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನಿಮ್ಮ ವೀಡಿಯೋಸ್ ಈ ನಡುವೆ ನೋಡೋಕ್ಕೆ ಬೋರ್ ಆಗತ್ತೆ, ತೋರಿಸಿದ್ದೆ ತೋರಿಸ್ತೀರಾ, ಹೇಳಿದ್ದೆ ಹೇಳ್ತೀರಾ, ತುಂಬ ಡ್ರ್ಯಾಗ್ ಮಾಡ್ತೀರಾ, ತುಂಬ ಲ್ಯಾಗ್ ಮಾಡ್ತೀರಾ ಅಂತ. ನಾ ಸಿಚುಯೇಷನ್ಗೆ ಹೇಗಿರುತ್ತೋ ಹಾಗೆ ಮಾತಾಡಬೇಕಾಗತ್ತೆ. ವಿಡಿಯೋಗೋಸ್ಕರ ಯಾವುದೇ ರೀತಿ ಡ್ರಾಮಾ ಮಾಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಕೆಲವೊಂದಷ್ಟು ಜನಕ್ಕೆ ನಾನು ನ್ಯಾಚುರಲ್ ಆಗಿರೋದೇ ಇಷ್ಟ ಆಗುತ್ತೆ. ಸೊ ನನ್ನ ಇಷ್ಟಪಡೋರಿಗೋಸ್ಕರ ನಾನು ವೀಡಿಯೋಸ್ನ ಮಾಡೋದು, ನನ್ನ ಕಾಲು ಎಳೆಯೋರಿಗೋಸ್ಕರ ಅಲ್ಲ ನಾನು ವೀಡಿಯೋ ಮಾಡೋದು. ಸೊ ನಾನು ತೋರಿಕೆಗೋಸ್ಕರ ಯಾವುದೂ ಮಾಡೋದಿಲ್ಲ. ನಾನು ಆ್ಯಸ್ ಯೂಶ್ವಲ್ ಹೇಗಿದ್ದೀನೋ ಹಾಗೆ ಇರಲಿಕ್ಕೆ ಆದಷ್ಟು ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟ್ ನಾನು ಟ್ರೈ ಮಾಡ್ತೀನಿ. ಸುಮಾರು ಜನ ನನಗೆ ಇನ್ಸ್ಟಾದಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಕಮೆಂಟ್ ಮಾಡ್ತಾಯಿದ್ರಿ, ಸಿಸ್ ನಿಮ್ಮ ಸೆಟ್ ನೀವೇನು ವೇರ್ ಮಾಡಿದ್ದೀರಾ ಅದ್ರದ್ದು ಡೀಟೇಲ್ಸ್ ಕೊಡಿ ನಮಗೆ ಅಂತ ಅಂದ್ಬಿಟ್ಟು, ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ಅದಕ್ಕೆ ನಾನು ಅವರಿಗೆಲ್ಲ ಒಂದು ಹೇಳಬೇಕು, ನನ್ನ ಹಳೆಯ ವಿಡಿಯೋ ಚೆಕ್ ಮಾಡಿ ನಿಮಗೆ ನಿಜಕ್ಕೂ ಗೊತ್ತಾಗುತ್ತೆ ನಾನು ವೇರ್ ಮಾಡಿರೋದೆಲ್ಲ ಪ್ಯೂರ್ ಆ್ಯಂಟಿಕ್ ಗೋಲ್ಡ್ ಜ್ಯುವೆಲ್ರಿ, ಯಾವುದೇ ರೀತಿ ಬಾಡಿಗೆಗೆ ತಂದಿರೋದಲ್ಲ. ಸೊ ಇದೆಲ್ಲ ನನ್ನ ಸ್ವಂತದ್ದೇ. ಹಾಗಾಗಿ ನನಗೆ ಇದರ ಲಿಂಕ್ ಆಗಲಿ ಅಥವಾ ಡೀಟೇಲ್ಸ್ ಆಗಲಿ ನಂಗೆ ಕೊಡೋಕ್ಕೆ ಬರೋದಿಲ್ಲ. ನನ್ನ ಹಳೆ ವಿಡಿಯೋ ಚೆಕ್ ಮಾಡಿ, ನಾನು ಪ್ರತಿಯೊಂದು ಅಪ್ಲೋಡ್ ಮಾಡಿದ್ದೀನಿ. ಎಲ್ಲ ರೆಡಿ ಎಲ್ಲ ಆಯಿತು. ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದರು. ಬಂದಿದ ತಕ್ಷಣ ಅವ್ರ ಕೆಲಸ ಅವರು ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ. ಅವರು ಸೆವೆನ್ ಓ ಕ್ಲಾಕ್ ಹಂಗೆಲ್ಲ ಬಂದರು. ಫಸ್ಟಿಗೆ ಒಬ್ಬರು ಬಂದರು, ಆಮೇಲೆ ಇನ್ನೊಬ್ಬರು ಬರ್ತಾರೆ. ಸ್ವಲ್ಪ ಕಾಜಲ್ನ ಡಾರ್ಕಾಗಿ ಹಾಕಿಸ್ಕೊತಾ ಇದ್ದೀನಿ, ಯಾಕಂದರೆ ದೃಷ್ಟಿ ಆಗಬಾರ್ದು ಅನ್ನೋ ಒಂದೇ ಇಂಟೆನ್ಷನ್ಗಷ್ಟೇ. ಮುಖ ಎಲ್ಲ ನಾನೇ ರೆಡಿ ಮಾಡ್ಕೊಂಡಿದ್ದಂಥದ್ದು. ನನ್ನ ಹೇರ್ ಸ್ಟೈಲ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಅವರು, ನಾನು ಯಾವಾಗಲೂ ಬನ್ ಅಥವಾ ಉಂಡೆ ಗಂಟು ಈ ಥರದ್ದು ಹಾಕಿಸ್ಕೊತಾ ಇದ್ದೆ. ಸೊ ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಲಾಂಗ್ ಹೇರ್ ಬಿಟ್ಕೊಂಡಿರೋಂಥದ್ದು. ಸೊ ಹೇಗೆ ಕಾಣ್ತಾ ಇದ್ದೀನಿ, ಚೆನ್ನಾಗಿ ಕಾಣ್ತಾ ಇದ್ದೀನಾ ಕಮೆಂಟಲ್ಲಿ ತಿಳಿಸಿ. ಫೈ ಫೈನಲಿ ಸ್ವಲ್ಪ ಸಣ್ಣ ಪುಟ್ಟ ಫೋಟೋಸ್ ಎಲ್ಲ ತೊಗೊಂಡೆ, ಯಾಕಂದರೆ ನೀಟಾಗಿ ರೆಡಿ ಆದಾಗ ಹೆಣ್ಮಕ್ಳಿಗೆ, ಅದರಲ್ಲಿ ಎಸ್ಪೆಷಲಿ ನನಗೆ ಫೋಟೋಸ್ ಅಂದರೆ ತುಂಬ ಕ್ರೇಜ್, ಅದು ನಿಮ್ಮೆಲ್ರಿಗೂ ಗೊತ್ತು. ಇದು ಒಂದು ಕ್ಯಾಂಡಿಡ್ ಪಿಕ್ ಅಂತಲೇ ಹೇಳ್ಬೋದು. ನನ್ನ ಮಕ್ಳ ಜೊತೆ ಒಂದು ಸಣ್ಣ ಪುಟ್ಟ ಸೆಲ್ಫಿ, ಮತ್ತು ನನ್ನ ತಮ್ಮ, ತಮ್ಮನ ಹೆಂಡ್ತಿ, ಎಲ್ಲರ ಜೊತೆ ಒಂದು ಸಣ್ಣ ಸಣ್ಣ ಫೋಟೋಸ್ ಅಂತೂ ತೆಗೆಸ್ಕೊಳ್ಳೇಬೇಕು. ಅವರೆಲ್ಲ ಹೇಳ್ತಾಯಿದ್ರು ಏಳುವರೆಗೆ ಪೂಜೆ ಸ್ಟಾರ್ಟ್ ಆಗ್ತೆ ಅಂದೆ, ಎಂಟು ಗಂಟೆ ಆಗೋಯ್ತಲ್ಲೇ ಅಂತ. ಬಟ್ ಅವರೆಲ್ಲ ಅರೇಂಜ್ ಮಾಡ್ಕೋಬೇಕಿತ್ತಲ್ವ, ಆಲ್ರೆಡಿ ಬಂದಿದ್ದರು ಪುರೋಹಿತರು. ಆ ಸೈಕಲ್ ಗ್ಯಾಪಲ್ಲಿ ಇಷ್ಟೆಲ್ಲ ಕೆಲಸದ ಮಧ್ಯಾಹ್ನೂ ಕೂಡ ಒಂದೆರಡು ರೀಲ್ಸು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರು ಯಾರೇನು ನೋಡಿಲ್ಲ ಹೋಗಿ ಚೆಕ್ಔಟ್ ಮಾಡಿ, ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಅಮ್ಮ ಕೂಡ ಏನೋ ಮಾಡ್ತಾಯಿದ್ರು, ಅವ್ರ ಜೊತೆ ಒಂದು ಸಣ್ಣ ಪುಟ್ಟ ಫೋಟೋ ವೀಡಿಯೋ ಅಂದರೆ ಸಾಕು ಮುಖ ಮುರಿತಾರೆ, ಬೈತಾ ಇರ್ತಾರೆ ಎನಿ ಟೈಮ್, ಯಾಕೆ ವೀಡಿಯೋ ಮಾಡ್ತೀಯಾ, ಯಾಕೆ ಫೋಟೋ ತಕ್ಕೋತೀಯ ಅಂತ. ಸೊ ಅವ್ರು ಬೈಯೋದೆಲ್ಲ ಕಾಮನ್, ರೆಗ್ಯುಲರಾಗಿ ಬೈತಾನೆ ಇರ್ತಾರೆ, ಅದರಲ್ಲೇನು ಹೊಸದಿಲ್ಲ. ಬನ್ನಿ ಇವಾಗ ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ತಾನೆ ಇದ್ದರು ಅವರಿನ್ನ. ಸೊ ಹಾಗಾಗಿ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಕೂಡ ತಿಂತಾ ಇದ್ದಾರೆ ನನ್ನ ತಮ್ಮ, ನನ್ನ ಮಗಳು ಎಲ್ಲರೂ ಕೂತ್ಕೊಂಡು. ಬಟ್ ನಾನು ಬೆಳಗ್ಗೆಯಿಂದ ಒಂದು ಲೋಟ ನೀರು ಕೂಡ ಕುಡ್ದಿರಲಿಲ್ಲ. ಅಷ್ಟರಲ್ಲಿ ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ, ಅಮ್ಮನ ತಮ್ಮನ ಹೆಂಡತಿ ಎಲ್ಲರೂ ಬಂದರು ಊರಿಂದ. ಹಾಗಾಗಿ ಅವ್ರಿಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲನೂ ಕೊಡ್ತಾಯಿದ್ದೀನಿ. ಸೊ ಅವರು ಎಲ್ಲ ಬ್ರೇಕ್ಫಾಸ್ಟ್ ತಿಂದು ಪೂಜೆಗೆಲ್ಲ ಒಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಬಿಟ್ಟು, ಯಾಕಂದರೆ ತುಂಬ ಲೇಟ್ ಆಗುತ್ತೆ, ಟ್ವೆಲ್ ತರ್ಟಿ ಆಗಿಬಿಡುತ್ತೆ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ. ಹಾಗಾಗಿ ನಮ್ಮ ಗೋಡೌನಲ್ಲಿ ಇವತ್ತು ಅವರೆಕಾಳು ತರಕಾರಿ ಉಪ್ಪಿಟ್ಟು ಮಾಡಿದರು, ತುಂಬ ಚೆನ್ನಾಗಿತ್ತಂತೆ, ಎಲ್ಲ ತಿಂದರು. Hi guys, very good morning, once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗ್ ಆಗಿರುತ್ತೆ. ಬನ್ನಿ ಬನ್ನಿ, ಸೇ ಹಾಯ್. ಹಾಯ್ ಬಿಡು, ಕೈ ಬಿಡು, ಹೇಗೆ ಕಾಣ್ತಾ ಇದ್ದೀನಿ?
ಇಲ್ಲಿ ನೋಡಿ ಫ್ರೆಂಡ್ಸ್, ಹೇರ್ ಸ್ಟೈಲ್ ತೋರಿಸ್ತೀನಿ.
ಅಲ್ಲ ಬಿಡ, ತೋರು.
ಹಂಗೆ ಒಂದು ನಿಮಿಷ ಇರಿ ಫ್ರೆಂಡ್ಸ್. ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೊಂಡಿದ್ದೀನಿ ಅದನ್ನ ನಾನೇ ಮಾಡ್ಕೊಡ್ಬೇಕು ಫ್ರೆಂಡ್ಸ್, ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟ್ ಮಾಡಲ್ಲ.
ಆಯ್ತು ಬಿಡು, ಆಯ್ತು ಬೇಗ ತಿನ್ಕೋ, ಟೈಮ್ ಆಗುತ್ತೆ. ಅಲ್ಲಿ ಹೆಂಜಲ್ ಮಾಡಬಾರ್ದು, ಆ ಕಡೆ ತೊಗೊಂಡೋಗು, ಆ ಕಡೆ ತೊಗೊಂಡೋಗ್ತೀನಿ, ಹೋಗು ಬೇಗ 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 ರೆಡಿಯಾಗ್ರಿ. ಸೊ ಅವ್ರಿಗೆಲ್ಲ ತಿಂಡಿ ಕೊಟ್ಮೇಲೆ ಬೇಗ ಬೇಗ ರೆಡಿಯಾಗಿ ತಿನ್ಕೊಳ್ಳಿ ಬೇಗ ಅಂತೆಲ್ಲ ಹೇಳ್ತಾ ಇದ್ದೆ. ಸೊ ಅವರೆಲ್ಲ ತಿಂತಾಯಿದ್ರು. ಸೊ ನಾನಾದರೂ ಒಂದು ಲೋಟ ಕಾಫಿನಾದರೂ ಕುಡಿಯೋಣ ಅಂತ ಸತೀಶ್ ಹೇಳಿದ್ರು. ಬಟ್ ಅವ್ರಿಗೆ ಕಾಫಿ ಕೊಟ್ಟಿದ್ದೆ, ಬಟ್ ನಾನು ಕುಡ್ದಿರಲಿಲ್ಲ. ಅಷ್ಟರಲ್ಲಿ ಅಪ್ಪ ಎಲ್ಲ ಬಂದರು ಊರಿಂದ, ಅವ್ರಿಗೂ ಕೂಡ ತಿಂಡಿ ಎಲ್ಲ. ಇದು ನನ್ನ ತಂಗಿ ಮಗಳು, ಅಂದರೆ ಚಿಕ್ಕಮ್ಮನ ಮ ಮಗಳು ಮಗಳು ಅವಳು ಗೊಂಬೆ ಎಲ್ಲರಿಗೂ ಗೊತ್ತಿರುತ್ತೆ, ಟೂ ತ್ರೀ ಡೇಸಿಂದ ನೋಡಿರ್ತೀರ ಅನ್ಕೋತೀನಿ ಹಳೆ ವಿಡಿಯೋದಲ್ಲೆಲ್ಲ. ಅವರೆಲ್ಲ ತಿಂಡಿ, ಅವ್ರಿಗೂ ಕೂಡ ತಿಂಡಿ ಕೊಟ್ವಿ. ಫೈನಲಿ ಸತೀಶ್ ಎಲ್ಲ ಕಡೆ ದೀಪ ಎಲ್ಲ ಅಂಟಿಸಿ ಅಂತ ಹೇಳಿದ್ರು. ಸೊ ಸತೀಶ್ ಎಲ್ಲ ಕಡೆ ದೀಪಕ್ಕೆಲ್ಲ ಎಣ್ಣೆ ಬಿಟ್ಟು ದೀಪ ಅಂಟಿಸ್ತಾ ಇದ್ದಾರೆ. ಡೆಕೋರೇಷನ್ ಹೇಗೆ ಮಾಡಿದ್ದಾರೆ ಸತ್ಯನಾರಾಯಣ ಸ್ವಾಮಿದು, ಎಲ್ಲ ಥರ ಹಾರ ತಂದಿದ್ರು, ಎಲ್ಲ ಥರ ಹೂ ತಂದಿದ್ರು, ತುಳಸಿಯಿಂದ ಹಿಡಿದು ಸಾಮಂತಿಗೆಯಿಂದ ಹಿಡಿದು ಪ್ರತಿಯೊಂದು ಅವ್ರೇನೇನು ಬರ್ಕೊಟ್ಟಿದ್ರು ಸ್ವಲ್ಪ ಜಾಸ್ತಿನೇ ಎಲ್ಲ ಥರ ತಂದಿದ್ರು, ಹಾರಗಳಾಗಿರ್ಬೋದು ಪ್ರತಿಯೊಂದು. ಸೊ ಮಣೆ ಎಲ್ಲ ಇಟ್ಟು ಮಣೆ ಮೇಲೆ ಮಡಿ ಬಟ್ಟೆ ಎಲ್ಲ ಹಾಕಿ, ನನ್ನ ಮಗ ಬೆಳಗ್ಗೆಯಿಂದ ಮೂರು ಜೊತೆ ಬಟ್ಟೆ ಚೇಂಜ್ ಮಾಡ್ದ. ಫಸ್ಟು ಟಿ ಶರ್ಟ್ ಪ್ಯಾಂಟ್ ಹಾಕ್ಕೊಂಡ, ಆಮೇಲಿಂದ ನನಗೆ ಪಂಚೆ ಬೇಕು ಅಂತಂದ, ಆಮೇಲಿಂದ ಶಲ್ಯ ಬೇಕು ಅಂದ. ಇಡೀ ಕಬೋರ್ಡ್ ಬಟ್ಟೆ ಎಲ್ಲ, ಯಾಕಂದರೆ ನಾನು ಎದ್ದೋಗೋಕ್ಕಾಗಲ್ಲ, ಪೂಜೆಗೆ ಕೂತಿದ್ದೆ. ಅವನು ಅವರಪ್ಪ ಹೆಂಗೆ ಆಡ್ತಾಯಿದ್ರು ಸೇಮ್ ಹಾಗೆ ಬಿಹೇವ್ ಮಾಡ್ತಾಯಿದ್ದ. ಅವ್ರಿಗೇನೋ ಒಂಥರ ಎಂಥೋಸಿಯಾಸಮ್, ಏನೋ ಒಂಥರ ಖುಷಿ.
ಯಾಕಂದರೆ ಸ್ಕೂಲಿಗೆ ಕಳ್ಸಿರ್ಲಿಲ್ವಲ್ಲ, ಅದು ಮೇಯ್ನು. ಸೊ ಅವ್ರ ಪೂಜೆ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಕೂಡ ತೊಗೊಂಡ್ವಿ. ಫೈನಲಿ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಅವರೆಲ್ಲ ಹೇಳ್ತಾಯಿದ್ರು ದೀಪಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ದೊಡ್ಡವ್ರಿಗೆ ಹಿರಿಯರಿಗೆ ಅಕ್ಷತೆ ಎಲ್ಲ ಕೊಟ್ಟು ಫಸ್ಟು ನೀವು ನಿಮ್ಮ ಅತ್ತೆ ಮಾವ ಫೋಟೋಗೆಲ್ಲ ನಮಸ್ಕಾರ ಮಾಡಿಕೊಂಡು ಆಮೇಲೆ ಹಿರಿಯರು ಯಾರಿದ್ದಾರೆ, ನಿಮ್ಮ ಅಜ್ಜಿ, ನಿಮ್ಮ ಅಪ್ಪ ಅಮ್ಮ, ತಂದೆ ತಾಯಿ ಅವ್ರಿಗೆಲ್ಲ ಅಕ್ಷತೆ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತ ಅವ್ರಿಗೆಲ್ಲ ಅಕ್ಷತೆ ಕೊಟ್ಟು ನಾನು ಫಸ್ಟು ನಮ್ಮಪ್ಪ ಅಮ್ಮ ಅಜ್ಜಿ ಯಾರ್ಯಾರಿದ್ದಾರೆ ದೊಡ್ಡವರು ಎಲ್ಲರ ಹತ್ರನೂ ಆ ಬಗ್ಗೆ ಕಾಲು ಮುಟ್ಟಿ ಆಶೀರ್ವಾದ ತಗೊಂಡು ಎಲ್ಲ ಸಕಾಲವಾಗಿ ಸುಲಲಿತವಾಗಿ ಪೂಜೆ ಎಲ್ಲ ನೀಟಾಗಿ ನೆರವೇರಲಿ ಅಂತ ಎಲ್ಲ ಕೇಳಿಕೊಂಡು ಅವ್ರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಅವ್ರ ಹತ್ರ ಅಕ್ಷತೆ ಹಾಕಿಸ್ಕೊಂಡು ಪೂಜೆಗೆ ಕುತ್ಕೊಳ್ಳೋವಂಥದ್ದು. ಸೋ ಬ್ಲೆಸ್ಡ್ ಡೇ ಅಂತ ಹೇಳ್ಬೋದು. ತುಂಬ ನೆಮ್ಮದಿಯಾಗಿ ತುಂಬ ಖುಷಿಯಾಗಿ ಬಂಧು ಬಾಂಧವರೊಡನೆ ಕೂಡಿ ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆ ನೆರವೇರ್ತು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಸೀಸ್ ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಯಾಕೆ ಕರೆದಿಲ್ಲ, ಇನ್ವೈಟ್ ಮಾಡಿಲ್ಲ ಅಂತ. ನಾನು ಹಿಂದಿನ ಕ್ಲೀನಿಂಗ್ ವೀಡಿಯೋದಲ್ಲೇ ನಾನು ನಿಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದೆ, ಬಟ್ ನೀವು ಅದಕ್ಕೂ ಬೇಜಾರು ಮಾಡ್ಕೊಂಡಿದ್ದೀರಾ, ಸಾರಿ ಫಾರ್ that. ಫಸ್ಟಿಗೆ ಅವರು ಕೂತ್ಕೊಂಡಿರೋಂಥ ಜಾಗಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ, ಅಕ್ಷತೆ ಇಟ್ಕೊಂಡು ಹೂ ಎಲ್ಲ ಇಟ್ಕೊಂಡು ಕೈಯಲ್ಲಿ ಬಲಭಾಗದಲ್ಲಿ ಇಟ್ಕೊಂಡು ಎಲ್ಲನೂ ನಾನು ಹೇಳ್ಕೊಟ್ಟಂಗೆ ಹೇಳಿ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಸ್ವಲ್ಪ ಎಲ್ಲ ಮ್ಯೂಟ್ ಮಾಡಿ, ಯಾಕಂದರೆ ಶ್ಲೋಕಗಳೆಲ್ಲ ತುಂಬ ದೊಡ್ಡ ದೊಡ್ಡದು ಹೆವಿ ಶ್ಲೋಕ ಎಲ್ಲ ಹೇಳ್ತಾಯಿದ್ರು. ಆದಷ್ಟು ಸಣ್ಣ ಸಣ್ಣ ಅವ್ರದ್ದು ಏನೇನು ಪೂಜೆ ಮಾಡ್ತಾಯಿದ್ದಾರೆ ಎಲ್ಲನೂ ಆ್ಯಡ್ ಮಾಡಲಿಕ್ಕೆ ನಾನು ನನ್ನ ಶಕ್ತಿ ಮೀರಿ ಟ್ರೈ ಕೂಡ ಮಾಡಿದ್ದೀನಿ. ಯಾಕಂದರೆ ಇದು ತೋರಿಕೆ ಅಂತ ಅನಿಸ್ಬಾರ್ದು, ಹಾಗಾಗಿ. ಸೊ ಇದು ನನ್ನ ನನ್ನ ಮಗನ ಸೆಕೆಂಡ್ ಕಾಸ್ಟ್ಯೂಮ್. ಈಗ ಮತ್ತೋಗಿ ಶಲ್ಯ ಎತ್ಕೊಂಡು ಬಂದಿದ್ದಾನೆ. ಅವನು ಕೂತಿದ್ದ ಕಡೆ ಕೂರ್ತಾ ಇರಲಿಲ್ಲ, ಅವನಿಗೇನೋ ಒಳ್ಳೆ ಈ ಕಡೆಯಿಂದ ಆ ಕಡೆ ಹೋಗ್ತಾಯಿದ್ದ, ಆ ಕಡೆಯಿಂದ ಈ ಕಡೆ ಬರ್ತಾಯಿದ್ದ. ಬಟ್ ಇದನ್ನೆಲ್ಲ ಇಷ್ಟು ನೀಟಾಗಿ ನಾನು ನಿಮಗೆ ತೋರಿಸ್ಲಿಕ್ಕೆ ಅಥವಾ ಅಪ್ಲೋಡ್ ಮಾಡಲಿಕ್ಕೆ ಕಾರಣ ನಿಮ್ಮೆಲ್ಲರ ಚಾರು. ಅವಳೇ ಎಲ್ಲ ಕಡೆ ವೀಡಿಯೋ ಮಾಡಿರೋಂಥದ್ದು. ಅವಳು ವೀಡಿಯೋ ಮಾಡಿದ್ದಕ್ಕೆ ನಾನು ನಿಮಗೆಲ್ಲ ಅಪ್ಲೋಡ್ ಮಾಡೋಕ್ಕೆ ಆಯಿತು. ಸೊ thanks for ಚಾರು, ನೀವೆಲ್ಲರೂ ಅವಳಿಗೆ thank you ಹೇಳಿ. ಅವಳು ಫುಲ್ಲು ಟಾಪಲ್ಲಿದ್ದಾಳೆ, ನಾನು ವೀಡಿಯೋ ಮಾಡಿದ್ದು ನಾನು ವೀಡಿಯೋ ಮಾಡಿದ್ದು, ನನ್ನ ಹೆಸ್ರು ಹೇಳು ನನ್ನ ಹೆಸ್ರು ಹೇಳು ಅಂತ. ಸೊ ನಿಮ್ಮೆಲ್ಲರ ಚಾರುಗೆ ನೀವೆಲ್ಲರೂ thanks ಹೇಳಿ, ಅವಳಿನ್ನೂ ಟಾಪ್ ಗೇರ್ ಕೊಟ್ಟೋಗ್ತಾಳೆ. ಹೇಳ್ತಾ ಇವತ್ತಿನ ಪೂಜೆನ ಬನ್ನಿ ಸ್ಟಾರ್ಟ್ ಮಾಡೋಣ. ಅವರು ಫಸ್ಟಿಗೆ ಗಣಪತಿ ಸಹಸ್ರನಾಮದಿಂದ ಸ್ಟಾರ್ಟ್ ಮಾಡಿದ್ರು. ನಾವು ಅವರಿಗೆ ಹೇಳಿದ್ವಿ, ಗಣಪತಿ ಹೋಮ, ನವಗ್ರಹ ಹೋಮ, ಸುದರ್ಶನ ಹೋಮ, ಮೃತ್ಯುಂಜಯ ಹೋಮ ಮತ್ತು ಕುಲದೇವತೆ ಹೋಮ ಅಂತಲೂ ಕೂಡ ಮಾಡಿದ್ರು. ಮನೆ ದೇವ್ರನ್ನ ನೆನೆಸ್ಕೊಂಡು ನಾವು ಯಾವುದೇ ಕಾರ್ಯ ಮಾಡಬೇಕು ಅಂದ್ರೂ ಮನೆ ದೇವ್ರನ್ನ ನೆನೆಸ್ಕೊಂಡು ಮಾಡಬೇಕು ಅಂತೆಲ್ಲ ಹೇಳಿದ್ರು. ಸೊ ನಾನು ಆಲ್ರೆಡಿ ಮನೇಲಿ ಪೂಜೆ ಮಾಡಿದ್ದೆ. ಫಸ್ಟು ಮನೆ ದೇವ್ರನ್ನ ನಾವು ಯಾವುದೇ ಇಷ್ಟ ದೇವರು ಪ್ರಾರ್ಥನೆಗಿಂತ ಮುಂಚೆ ಮನೆ ದೇವರು ಪ್ರಾರ್ಥನೆ ಮಾಡಬೇಕು. ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳ್ತಾಯಿದ್ರಿ, ಸಿಸ್ ನೀವು ವಾರ ಮಾಡೋದು ನಂಗೆ ತುಂಬ ಇಷ್ಟ, ನೀವು ಪೂಜೆ ಮಾಡೋ ರೀತಿ ನಂಗೆ ತುಂಬ ಇಷ್ಟ ಅಂತ. ನನ್ನ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ, ನನ್ನ ಲವ್ಲಿ ಸಿಸ್ಟರ್ಸ್ ಅಕ್ಕ ತಂಗಿರಿಗೆ, ನನ್ನನ್ನು ಇಷ್ಟಪಡೋರಿಗೆ.
ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ ಸತ್ಯನಾರಾಯಣ ಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಆಯಸ್ ಕೊಟ್ಟು ಕಾಪಾಡಲಿ ಅಂತ ತುಂಬ ಹೃದಯದಿಂದ ಆಶಿಸ್ತೀನಿ. ಸೊ ಆಶೀರ್ವಾದ ಮಾಡೋಷ್ಟು ದೊಡ್ಡೋಳಲ್ಲ, ಎಲ್ಲರೂ ಬೇಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ, ಜೊತೆಗೆ ನನಗೂ ಕೇಳ್ಕೊಳ್ಳಿ. ಈ ಟ್ವೆಂಟಿ ಟ್ವೆಂಟಿ ತ್ರೀ ಹೇಗೋಯ್ತು, ಏನೇನೆಲ್ಲ ನೆಗೆಟಿವ್ಸ್ ಬಂತು ಅದನ್ನೆಲ್ಲ ಮರ್ತ್ಬಿಡೋಣ. ಎಲ್ಲರ ಲೈಫಲ್ಲೂ ಅದೊಂದು ಕಹಿ ಘಟನೆ ಥರ ಇದ್ದೇ ಇರುತ್ತೆ. ಇನ್ನು ಈ ಟ್ವೆಂಟಿ ಟ್ವೆಂಟಿ ಫೋರ್ ಏನಿದೆ ಈ ಹೊಸ ವರ್ಷ ಹೊಸತನ ತರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಅಷ್ಟೇ ನಾನು ನಿಮ್ಮ ಹತ್ರ ಎಲ್ಲ ಬೇಡೋದು. ಆದಷ್ಟು ಎಲ್ರಿಗೂ ಒಳ್ಳೇದಾಗಿರೋಕ್ಕೆ ಟ್ರೈ ಮಾಡೋಣ. ನಮ್ಮ ಕೈ ಮೀರಿ ಒಬ್ರಿಗೆ ಸಹಾಯ ಆಗುತ್ತೆ ಅಂದರೆ ಮಾಡೋಣ. ಸೊ ಯಾವಾಗಲೂ ಹಂಬಲ್ ಆಗಿರೋಣ, ಡೌನ್ ಟು ಅರ್ತ್ ಆಗಿರೋಣ. ಎಲ್ಲರೂ ಮನಸ್ಸೋ ಬಿಷ್ಟ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಸತ್ಯನಾರಾಯಣ ಸ್ವಾಮಿ ನಿಮ್ಮೆಲ್ಲರ ಜೀವನದಲ್ಲಿ ಕಹಿ ಎಲ್ಲ ಹೋಗ್ಲಾಡಿಸಿ ಸಿಹಿನ ಕೊಡಲಿ, ಆದಷ್ಟು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಪೂಜೆ ಫಸ್ಟಿಗೆ ಗಣಪತಿಗೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಗಣಪತಿ ಪೂಜೆ ಮಾಡಿಕೊಂಡು ಗಣಪತಿಯಿಂದ ವಿಘ್ನ ನಿವಾರಕ, ಏನೇ ವಿಘ್ನಗಳು ಬಂದರೂ ಎಲ್ಲನೂ ಹೋಗ್ಲಾಡ್ಸಪ್ಪ, ಎಲ್ಲ ಸಾಂಗವಾಗಿ ನಡೀಲಿ ಅಂತ ಹೇಳಿ ಗಣಪತಿಯಿಂದ ನಮ್ಮ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ರು ಅವರು. ನವಗ್ರಹ ಧಾನ್ಯ ಕೊಡೋಕ್ಕೆ ಮತ್ತು ಪ್ರಸಾದ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮೇಯ್ನ್ ಪ್ರಸಾದ ನಾವು ಅದು ಒಂದೇ ಮಾಡಿಸಲ್ಲ ಪ್ರತಿ ಸಲ. ಇದು ನಮ್ಮ ಮನೆಯಲ್ಲಿ ನಾವು ಮಾಡ್ತಾ ಇರೋದು ಆರನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆ. ಲಾಸ್ಟ್ ಇಯರ್ ಮಾಡಿದಿದ್ರೆ ಏಳನೇ ವರ್ಷದ ಪೂಜೆ ಆಗಿರ್ತಾ ಇತ್ತು. ಬಟ್ ನಮ್ಮ ಅತ್ತೆ ತೀರೋಗಿದ್ದ ಕಾರಣ ಒಂದು ವರ್ಷ ಏನೂ ಮಾಡಬಾರ್ದು ಅಂತ ಇದ್ದಿದ್ದ ಕಾರಣ ನಾವು ಲಾಸ್ಟ್ ಇಯರ್ನ ಬಿಟ್ಟು ಈ ವರ್ಷ ಮಾಡ್ತಾಯಿದ್ದೀವಿ. ಈ ಪೂಜೆಗೆ ಇಂಥದೇ ವಾರ ಅಥವಾ ಇಂಥದೇ ದಿನ ಇಂಥದೇ ಗಳಿಗೆ ಅಂತ ಇಲ್ಲ. ನಮ್ಮ ಮನಸ್ಸಿಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ಮಾಡ್ಬೋದು. ಹುಣ್ಣಿಮೆಲಿ ಮಾಡಿದ್ರೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾವು ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಕಥೆನ ಮಾಡಿಸಿದಂಥದ್ದು. ನಾವು ಐದು ವರ್ಷ ಕಂಟಿನ್ಯೂಸ್ ಆಗಿ ಮಾಡ್ಕೊಂಬಂದಿದ್ದೀವಿ. ಎಷ್ಟು ವರ್ಷ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೆಲ್ಲ ಒಂದು ಒಂದು ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಇದು ಇಷ್ಟೇ ವರ್ಷ ಮಾಡಬೇಕು, ಇಷ್ಟು ಈ ಥರ ಮಾಡಬೇಕು ಅಂತ ಎಂಥ ರೂಲ್ಸು ರೆಗ್ಯುಲೇಷನ್ ಇಲ್ಲ ಈ ಸ್ವಾಮಿಗೆ. ನಮ್ಮ ಇಷ್ಟಾನುಸಾರ, ನಮ್ಮ ಶಕ್ತಿ ಅನುಸಾರ ಭಕ್ತಿಯಿಂದ ಬಂಧು ಬಾಂಧವರೊಡನೆ ಕೂಡಿ ಸ್ವಾಮಿಗೆ ಇಷ್ಟ ಆದಂಥ ದ್ರಾಕ್ಷಿ, ಗೋಡಂಬಿ, ರವೆ, ತುಪ್ಪದಿಂದ ಹುರಿದಿರೋಂಥದ್ದೆಲ್ಲ ಹಾಕಿ ಸಜ್ಜಿಗೆ ಮಾಡಿ, ಸೊ ಅದನ್ನು ನೈವೇದ್ಯಕ್ಕಿಟ್ಟು ನಮ್ಮ ಶಕ್ತಿಯನುಸಾರ ಎಷ್ಟು ರೀತಿ ಅಲಂಕಾರ ಮಾಡೋಕ್ಕಾಗುತ್ತೋ ಅದನ್ನು ಮಾಡಿ ಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿದ್ರೆ ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅದೆಲ್ಲ ನೆರವೇರತ್ತೆ ಅನ್ನೋದು ಒಂದು ವಾಡಿಕೆ ಪದ್ಧತಿ. ಸೊ ನಾವಿದನ್ನು ಮನೆ ಗೃಹಪ್ರವೇಶ ಸ್ಟಾರ್ಟ್ ಆದಾಗಿಂದ, ನಮ್ಮ ಮನೆ ಗೃಹಪ್ರವೇಶದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ, ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ನೋಡಿ, ಈ ಕಪಿಗಳು ವಿಡಿಯೋ ಮಾಡಿ ಅಂದರೆ ಸೆಲ್ಫಿ ವಿಡಿಯೋ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾವೆ. ನನ್ನ ಮಗಳಂತೂ ಒಂದು ಚೂರು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ, ಯಾಕಂದರೆ ಅವಳ ಜೊತೆಗೊಬ್ಳು ಬಂದಿದ್ಲಲ್ವ, ಸೊ ಹಾಗಾಗಿ.
ಹೆಂಗೋ ಮಕ್ಕಳ ಹಾಡ್ಕೊಳ್ಳಿ ಅಂತ ನಾನು ಕೂಡ ಫ್ರೀ ಬಿಟ್ಟೆ. ಈಗ ಗಣಪತಿ ಹೋಮ ಎಲ್ಲ ಆದಮೇಲೆ ನೆಕ್ಸ್ಟಿಗೆ ಅವ್ರು ಬಂದಿದ್ದು ನವಗ್ರಹ ಪೂಜೆಗಳು ಅಂತ. ಸೂರ್ಯ, ಚಂದ್ರ, ಬುಧ, ಗುರ, ಶುಕ್ರ, ಶನಿ, ರಾಹು, ಕೇತು ಏನು ಕರಿತೀವಿ ನವಗ್ರಹಗಳು, ಆ ನವಗ್ರಹಗಳಿಗೆ ಶಾಂತಿ ಮಾಡೋ ಮುಖಾಂತರ ನವಗ್ರಹಗಳ ಪೂಜೆ ಅಂತ ಮಾಡ್ತಾರೆ. ಸೊ ಬ್ಲೆಸ್ಡ್, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಪೂಜೆ ಸ್ಟಾರ್ಟ್ ಆದಾಗಿಂದ ಒಂದು ಪಾಸಿಟಿವ್ ವೈಬ್ಸ್ ಕೂಡ ಬರ್ತಾಯಿತ್ತು. ಸೊ ನವಗ್ರಹ ಪೂಜೆ ಎಲ್ಲ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಲಕ್ಷ್ಮಿ ಏನು ಕೂರಿಸಿದ್ರು ಕಳಶ, ಆ ಕಳಶ ಪ್ರತಿಷ್ಠಾಪನೆ ಅಂತ ಕೂಡ ಮಾಡಿದ್ರು.
ಪುನ್ನಾಗ ಪುಷ್ಪಂ ಸಮರ್ಪಯಾಮಿ.
ಆ ಕಳಶ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು ಅವರು, ಸಹಸ್ರನಾಮ ಅರ್ಚನೆ ಎಲ್ಲ ಮಾಡ್ತಾಯಿದ್ರು.
ಓಂ ಸತ್ಯಶೌರ್ಯಾಯ ಕುಂದ ಪುಷ್ಪ ಪುಷ್ಪಂ ನಮಃ.
ಹೂವು ಎಲ್ಲ ನಾನು ಹೇಳ್ತಾ ಇರ್ತೀನಿ, ಒಂದೊಂದೇ ಹೂ ಜೊತೆ ಅಕ್ಷತೆ ಹಾಕ್ತಾ ಬನ್ನಿ ಅಂತ ಎಲ್ಲ ಹೇಳಿದ್ರು.
ಕೇತಿಕೆ ಪುಷ್ಪಂ ಮಂದಾರ ಪುಷ್ಪಂ ನಮಃ. ಪಾಟಲಿ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಧರ್ಮಾಯ ಅಶೋಕಂ ಪುಷ್ಪಂ ಸಮರ್ಪಯಾಮಿ.
ಸೊ ತುಂಬ ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್.
ಸತ್ಯಪೂರ್ಣಾಯ ಮಹಾಭೋಗ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯೌಷಧಾಯ ನಮಃ. ಓಂ ದೇವದಾರು ಪುಷ್ಪಂ ಸಮರ್ಪಯಾಮಿ.
ಎಷ್ಟೊತ್ತಿಗೆ ಎದ್ರು, ಎಷ್ಟು ರಾತ್ರಿ ಮಲ್ಕೊಂಡ್ರು, ಅಷ್ಟು ಅರ್ಲಿ ಬೆಳಿಗ್ಗೆ ಎದ್ದರು, ಅಷ್ಟು ಟಯರ್ಡ್ ಆಗಿದ್ರು ನಿಜಕ್ಕೂ ಆ ಪೂಜೆ ಕುತ್ಕೊಳ್ಳುವಾಗ ಏನೋ ಒಂಥರ ಎನರ್ಜಿ ನಿಜಕ್ಕೂ ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟು ಇಷ್ಟು ಖುಷಿ ಖುಷಿಯಿಂದ ಮಾಡಿದ್ವಿ ಅಂತ ದೇವರೊಂದು ಗೊತ್ತು.
ಓಂ ಸತ್ಯಾನಂದಾಯ ಮದಾಳಿಮೆ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯೋಪುರುಷೇ ನಮಃ ಸುಗಂಧರಾಜ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಸ್ವರೂಪಿಣೇ ನಮಃ ರತ್ನ ಪುಷ್ಪಂ ಸಮರ್ಪಯಾಮಿ. ಮಧ್ಯೆ ಶ್ರೀ ಮಹಾಲಕ್ಷ್ಮಿ. ಓಂ ಶ್ರೀ ಸತ್ಯದೇವಾಯ ನಮಃ. ಸಮರ್ಪಯಾಮಿ. ಸತ್ಯಾಸ್ತ್ರ
ಸೊ ಇವಾಗ ಲಕ್ಷ್ಮಿ ಅರ್ಚನೆ ಕೂಡ ಮಾಡಿಸಿದ್ರು. ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಅಲ್ಲಲ್ಲಿ ಸ್ವಲ್ಪ ನಾನು ಫಾಸ್ಟ್ ಫಾರ್ವರ್ಡ್ ಕೂಡ ಮಾಡಿದ್ದೀನಿ. ಸೊ ಲಕ್ಷ್ಮಿ ಮತ್ತು ಸರಸ್ವ ಏನಂತ ಕರೀತಾರೆ ಸತ್ಯನಾರಾಯಣ ಸ್ವಾಮಿದು ಇಬ್ರಿಗೂ ಅರ್ಚನೆ ಎಲ್ಲ ಮಾಡಿಸಿದ್ರು. ಎಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಫ್ರೀ ಕೂಡ ಬಿಟ್ಟಿದ್ರು ಹೋಮ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ಬೇಕಿದ್ರೆ ಹಾಲೇನಾದರೂ ಕುಡಿಯೋದಾದರೆ ನೀವು ಕುಡೀರಿ ಅಂತ ಹೇಳಿ. ಸೊ ನಾವೇನೂ ತೊಗೊಂಡಿರಲಿಲ್ಲ, ಎಲ್ಲ ಬೇಡ, ಎಲ್ಲ ಒಟ್ಟಿಗೆ ಮುಗಿಲಿ, ಆಮೇಲೆ ಏನಾದರೂ ಪ್ರಸಾದ ತೊಗೊಳ್ಳೋಣ, ಅಲ್ಲಿ ತನಕ ಏನೂ ತೊಗೊಳ್ಳೋದು ಬೇಡ ಅಂತ. ಇವಾಗ ಹೋಮಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವೆಲ್ಲ ಸೌದೆ ಎಲ್ಲ ತಂದು ಮೋದಕ ಎಲ್ಲ ಮಾಡಿಸಿ ಆಲ್ರೆಡಿ ಎಲ್ಲ ಮಾಡಿಸಿ ಸಪ್ರೇಟ್ ಸೆಗ್ರಿಗೇಟ್ ಮಾಡಿ ಎತ್ತಿಟ್ಟಿದ್ವಿ. ಹೋಮ ಕುಂಡ ಕೂಡ ತರಿಸಿದ್ವಿ, ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಾಕಿ ಫಸ್ಟಿಗೆ ಅವರು ಹೋಮದ ತುಪ್ಪ ಅದೆಲ್ಲ ಕಾಯಿಸ್ಕೊಳ್ಳೋಕ್ಕೆ ಐದು ಜನ ಮುತ್ತೈದೆಯರು ಬನ್ನಿ, ಫಸ್ಟು ಹೋಮಕ್ಕೆ ಅಗ್ನಿ ಪೂಜೆ ಮಾಡಿ ಅಂತ ಎಲ್ಲ ಹೇಳಿ ಅಮ್ಮ, ಚಿಕ್ಕಮ್ಮ, ಅಜ್ಜಿ ಎಲ್ಲರೂ ಬಂದು ಹೋಮಕುಂಡ ಪೂಜೆ ಮಾಡಿದ್ರು. ಸೊ ಅವ್ರಿಗೂ ಕೂಡ ಕುಂಕುಮ ಕೊಟ್ಟು ದಕ್ಷಿಣೆ ಕೊಡಿ ಅಂತೆಲ್ಲ ಹೇಳಿ ಅವ್ರಿಗೂ ಕೂಡ ದಕ್ಷಿಣೆ ಕುಂಕುಮ ಎಲ್ಲ ಕೊಡಿಸಿದ್ರು. ಇವಾಗ ಫಸ್ಟಿಗೆ ಅವರು ಸ್ಟಾರ್ಟ್ ಮಾಡಿದಂಥದ್ದು ವಿಘ್ನ ವಿನಾಯಕ ವಿಘ್ನೇಶ್ವರನ ಹೋಮ, ಗಣಪತಿ ಹೋಮ, ಗಣ ಗಣಹೋಮ ಅಂತಲೂ ಕರಿತೀವಿ. ಸೊ ನೂರ ಒಂದು ಮೋದಕ ಕೂಡ ಮಾಡಿದ್ವಿ. ಅವರು ಫಸ್ಟಿಗೆ ನಾನು ಹೇಳ್ಕೊಂಡು ಹೋಗ್ತೀನಿ ಶ್ಲೋಕಗಳು, ನೀವು ಮಮ ಮಮ ಅಂತ ಹೇಳ್ಕೊಂಡು ಒಂದು ಒಂದೇ ಸ್ಪೂನ್ ತುಪ್ಪ ಹಾಕೊಳ್ಳಿ ಅಂತೆಲ್ಲ ಹೇಳಿ ಹೋಮನ ಸ್ಟಾರ್ಟ್ ಮಾಡಿದ್ರು.
ಕರಿಷ್ಯಮಾಣ ಸಕಲ ಆದಿತ್ಯಾದಿ ನವಗ್ರಹ ದೋಷ ನಿವಾರಣ ದ್ವಾರ ಆದಿತ್ಯಾದಿ ನವಗ್ರಹ ದೇವತಾ ಶಾಂತಿ ಹೋಮಾಂಚ ಕರಿಷ್ಯೆ. ನವಗ್ರಹ ಶಾಂತಿ ಹೋಮ ಆಗುತ್ತೆ. ಯಾವುದೇ ರೀತಿಯಾದ ನವಗ್ರಹ ದೋಷಗಳಿದ್ರು ಕೂಡ ನಿವಾರಣೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಸ್ವಾಹ ಅಂತ ಹೇಳಿದಾಗ ತುಪ್ಪ ಹಾಕ್ತಾ ಬನ್ನಿ.
ಸೊ ಎಲ್ಲರೂ ಹೋಮ ಎಲ್ಲ ಹೊಗೆ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಎಲ್ಲ ಚಲಪಿಲಿಯಾಗಿ ಈಚೆಗಡೆ ಕೂತ್ಕೊಳ್ಳೋರು ಈಚೆಗಡೆ ಕೂತ್ಕೊಂಡ್ರು. ಅಷ್ಟರಲ್ಲಿ ಸಾಮಿಯಾನದವರು ಕೂಡ ಬಂದು ಸಾಮಿಯಾನ ಕೂಡ ಹಾಕ್ತಾ ಇದ್ದಾರೆ ಮನೆ ಹತ್ರ. ಯಾಕಂದರೆ ಟ್ವೆಲ್ ಓ ಕ್ಲಾಕ್ ಆಗೋಯ್ತು, ಊಟಕ್ಕೆಲ್ಲ ಟೈಮ್ ಆಯಿತು.
ಏಕದಂತಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಸೊ ಹಾಗಾಗಿ ಫೈನಲಿ ಹೋಮ ಕೂಡ ತುಂಬ ಸಾಂಗವಾಗಿ ನೆರವೇರ್ತು ಅಂತ
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ
ಸೌಂಡ್
ತುಂಬ ಖುಷಿ ಕೂಡ ಆಯಿತು. ಲಾಸ್ಟಿಗೆ ಹೋಮಕ್ಕೆ ದಾನ ಥರ ಕೊಡಬೇಕು ಅಂದರೆ ಅದನ್ನು ಒಂದು ರೆಡ್ ಬಟ್ಟೆಲ್ಲ ಹಾಕಿ ಅದೇನೇನೋ ಹೋಮ ಸಾಮಾನೆಲ್ಲ ಹಾಕಿ ಅದನ್ನು ಮಂಡಲದೊಳಗಡೆ ಹಾಕಬೇಕು. ಕೊಬ್ಬರಿ, ಕಲ್ಸಕ್ಕರೆ, ಏನೇನೋ ಥಿಂಗ್ಸ್ ಎಲ್ಲ ಇಟ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಾನು, ನನ್ನ ಮಕ್ಕಳು, ಸತೀಶ್ ಎಲ್ಲರೂ ಇಟ್ಕೊಂಡು ಅವರು ಸ್ವಲ್ಪ ಎಲ್ಲ ಪುರೋಹಿತರೆಲ್ಲ ಮಂತ್ರಾರ್ಚನೆ ಎಲ್ಲ ಮಾಡ್ತಾಯಿದ್ರು, ಮಹಾಮಂಗಳಾರತಿ ಎಲ್ಲ ಮಾಡಿದ್ರು. ಆಗ ಅದನ್ನೆಲ್ಲ ತೆಗೆದು ಹೋಮ ಕುಂಡಕ್ಕೆ ಹಾಕಿ ಹೋಮಕ್ಕೆ ಶಾಂತಿ ಮಾಡೋ ರೀತಿ ಮಾಡ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ಸೊ ಬ್ಲೆಸ್ಡ್ ಅಂತ ಹೇಳ್ಬೋದು. ಈ ರೀತಿ ಹೊಗೆ ಮನೆ ಫುಲ್ಲು ಸ್ಪ್ರೆಡ್ ಆದಾಗ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಏನೇ ಇದ್ರೂ ಅದೆಲ್ಲ ಹೋಗತ್ತೆ ಅಂತ ಒಂದು ಅದು ವಾಡಿಕೆ. ತುಂಬ ಖುಷಿ ಆಯಿತು ನೋಡಿ ಎಷ್ಟು ಬೇಗ ಎಲ್ಲ ಹುರಿದೋಯ್ತು. ಸೊ ಇವಾಗ ನಾವು ಏನು ಹೋಮ ಮಾಡಿದ್ವಿ ಅದಕ್ಕೆ ಮಹಾಮಂಗಳಾರತಿ ಕೂಡ ಮಾಡಿಸಿದ್ರು. ಯಾವ ಅಗ್ನಿ ದೇವರನ್ನ ನಾವು ಆಹ್ವಾನ ಮಾಡ್ತೀವೋ ಅದಕ್ಕೂ ಪೂಜೆ ಸಲ್ಲಿಸಿ ಕಾಣಿಕೆ ಕೊಡ್ ಕೊಡೋ ರೀತಿ ಅದು ಪೂಜೆ ಫಲ ನಮಗೆ ಸಿಗುತ್ತೆ ಅಂತ ಅದು ವಾಡಿಕೆ. ಸೊ ಎಲ್ಲ ಸುಲಲಿತವಾಗಿ ವೇದಾನುಸಾರ ಶಾಸ್ ಶಾಸ್ತ್ರಬದ್ಧವಾಗಿ ನೆರವೇರ್ತು ಅಂತಲೇ ಹೇಳ್ಬೋದು.
ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ನೋಡಿ ಏನೋ ಒಂದು ವಿಧವಾದ ಭಕ್ತಿ ಉಂಟಾಗಲು ಸತ್ಯನಾರಾಯಣ ಸ್ವಾಮಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಈ ಬ್ರಾಹ್ಮಣನನ್ನು ನೋಡಿ, ಎಲೆ ಸ್ವಾಮಿಯೇ, ನಿಮ್ಮಿಂದ ಆಚರಿಸಲ್ಪಡುತ್ತಿರುವಂತಹ ಈ ಪೂಜೆ ಯಾವುದು, ಇದನ್ನು ಮಾಡಿದರೆ ಯಾವ ಫಲ ಸಿಗುತ್ತದೆ ಎಂದು ಕೇಳಿದ ಆ ಕಟ್ಟಿಗೆ ಮಾರುವನನ್ನು ನೋಡಿ ಈ ಬ್ರಾಹ್ಮಣನು ಹೇಳುತ್ತಾನೆ, ಎಲೆ ವ್ಯಾಪಾರಿಯೇ, ಇದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವು, ಕೋರದ ಇಷ್ಟಾರ್ಥಗಳನ್ನೆಲ್ಲ ಕೊಡುವಂತಹದ್ದು. ನನಗೆ ವ್ರತವನ್ನು ಮಾಡಿದ್ದರಿಂದಲೇ ಧನ ಕನಕ ವಸ್ತು ವಾಹನಾದಿಯಾಗಿ ಸಕಲ ಐಶ್ವರ್ಯಗಳೆಲ್ಲ ಉಂಟಾಗಿದೆ ಎಂದು ಹೇಳಲು ಕಟ್ಟಿಗೆ ಮಾರುವವನು ಅತ್ಯಂತ ಸಂತೋಷದಿಂದ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ನೀರನ್ನು ಕುಡಿದು, ಈ ದಿವಸ ಕಟ್ಟಿಗೆ ಮಾರದ ಹಣದಲ್ಲೇ ನಾನೂ ಕೂಡ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಲೇಬೇಕು ಎಂದು ಆ ಸ್ವಾಮಿಯನ್ನೇ ಧ್ಯಾನ ಮಾಡುತ್ತಾ ವ್ಯಾಪಾರಕ್ಕಾಗಿ ಹೋದನು. ಆ ದಿವಸ ವ್ಯಾಪಾರಿಗೆ ಬಹಳಷ್ಟು ಲಾಭ ಸಿಕ್ಕಿತು. ಬಂದಂತಹ ಹಣದಿಂದ ಚೆನ್ನಾಗಿ ಪಕ್ವವಾಗಿರುವ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು ಇವೆಲ್ಲವನ್ನು ಕಾಲಪಾಲ ಹೆಚ್ಚಾಗಿರುವಂತೆ ತೆಗೆದುಕೊಂಡು ಬಂದು ತನ್ನ ಮನೆಯನ್ನು ಸೇರಿ ತನ್ನ ಬಂಧುಗಳೆಲ್ಲರನ್ನು ಕರೆಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಮಾಡಲು ಈ ವ್ರತದ ಪ್ರಭಾವದಿಂದ ಆತನು ಕೂಡ ಸಕಲ ಸಂಪತ್ತುಗಳನ್ನೆಲ್ಲ ಪಡೆದು ಅಂತ್ಯಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವೈಕುಂಠ ಲೋಕವನ್ನೇ ಪಡೆದನು ಎಂಬುದಾಗಿ ಸೂತ ಪುರಾಣಿಕರಿಂದ ಶೌನಕಾದಿ ಋಷಿಗಳಿಗೆ ನಿರೂಪಿಸಲ್ಪಟ್ಟಂತಹ ಸ್ಕಾಂದ ಪುರಾಣೋಕ್ತವಾದ ರೇವಾಖಂಡದಲ್ಲಿನ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತದ ಕಥೆಯಲ್ಲಿ ಎರಡನೇ ಅಧ್ಯಾಯ ಸಮಾಪ್ತವು. ದ್ವಿತೀಯೋಧ್ಯಾಯ ಕಥಾಶ್ರವಣ ಫಲ ಸಿದ್ಧಿರಸ್ತು. ದಶಾಂಗಂ ಗುಗುಲೋ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಸರ್ವತ್ರ ದಿವ್ಯ ಧೂಪಮಾಘ್ರಾಪಯಾಮಿ. ಸಂಸ್ಥಾಪಿತ ಪ್ರತ್ಯಕ್ಷ ದೀಪಂ ದರ್ಶಯಾಮಿ ಅಂತ ಇಟ್ಕೊಳ್ಳಿ. ಯಾಕಂದ್ರೆ ಒಂದು ಹೂ ತಗೊಂಡು ನೀರು ತಗೊಂಡು ಎರಡನೇ ತೆಂಗಿನಕಾಯಿ ಮರ ಮೇಲೆ ಪ್ರೋಕ್ಷಣೆ ಮಾಡಿ. ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯಮ ಸಂಸ್ಥಾಪಿತ ದ್ವಿತೀಯ ನಾರಿಕೇಳ ಕದಳಿ ಫಲ ನೈವೇದ್ಯಂ ಸಮರ್ಪಯಾಮಿ. ಪ್ರಾಣೋಪಾನ ವ್ಯಾನ ಉದಾನ ಸಮಾನ ಸಪ್ರಾಣೋತ್ಸಾಹ ತಾದೃಶ ನಾರಿಕೇಳ ಕದಳಿ ಫಲ ನೈವೇದನಂ ಸಮರ್ಪಯಾಮಿ.
ಸತ್ಯನಾರಾಯಣ ಸ್ವಾಮಿ ಪೂಜೆದು ಐದು ಅಧ್ಯಾಯ ಇರುತ್ತೆ ಕತೆ ಓದೋದು. ಸೊ ಐದರಲ್ಲಿ ನಾನು ಎಲ್ಲನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರೋಂಥದ್ದು ಎಲ್ಲ. ಫೈನಲಿ ಐದು ಕತೆ ಎಲ್ಲ ಓದಾದ್ಮೇಲೆ, ಮಹಾಮಂಗಳಾರತಿ ಎಲ್ಲ ಆದಮೇಲೆ ಪುರೋಹಿತರು ನಮಗೆ ಅಂತ ನಾವು ಯೂಸ್ ಮಾಡಲಿಕ್ಕೆ ನಮಗೆ ತಾಂಬೂಲ, ಹಣ್ಣು, ಪ್ರಸಾದ ಎಲ್ಲನೂ ಕೊಟ್ಟರು.
ಅತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ.
ಸೊ ಅವರು ನೈವೇದ್ಯ ಮಾಡಿದಂಥದ್ದು ಲಕ್ಷ್ಮೀ ನರಸಿಂಹ ಮೀನ್ಸ್ ಅದು ವಿಗ್ರಹ ಇತ್ತಲ್ಲ, ಅವ್ರು ಇಟ್ಟಿದ್ರಲ್ಲ, ಆ ವಿಗ್ರಹದ್ದು ಅಭಿಷೇಕ ಮಾಡಿದರು.
ವೇದೋಕ್ತ ಮಹಾಮಂಗಳ ನೀರಾಜನಂಚ ಕರಿಷ್ಯೆ.
ಆ ಅಭಿಷೇಕದ್ದು ಸ್ವಲ್ಪ ಖೀರ್ ಥರ ಅವರೇ ಮಾಡಿದರು.
ಓಂ ಆಶಾ ಆಸ್ತೆ ಯಂ ಯಜಮಾನೋऽಸೌ ಆಯುರಾಶಾ ಆಸ್ತೆ ಸುಪ್ರಜಾ ಸ್ವಮಾಶಾ ಆಸ್ತೆ ಸಜಾತಮನಸ್ಯಾಮಾಶಾ ಆಸ್ತೆ ಉತ್ತರಾಂ ದೇವಯಜ್ಞಾಮಾಶಾ ಆಸ್ತೆ ಭೂಯೋ ಹವಿಷ್ಕರಣಮಾಶಾ ಆಸ್ತೆ ದಿವ್ಯಂ ಧಾಮಾಶಾ ಆಸ್ತೆ ವಿಶ್ವಂ ಪ್ರಿಯಮಾಶಾ ಆಸ್ತೆ ಯಮನೇನ ಹವಿಷಾಶಾ ಆಸ್ತೆ ತದಸ್ಯಾತ್ ತದ್ರವ್ಯಾತ್ ತದಸ್ಮೈ ದೇವಾಯ ಸ್ವಧಾಂ ತದಗ್ನಿರ್ದೇವೋ ದೇವೇಭ್ಯೋ ವೃಣೆ ವಯಮಗ್ನೇರ್ಮಮನುಷಾಃ ವಿಶ್ವಂಚ ವೀಶಂಚ ಗೃಹೇಶ ನೋ ದ್ಯಾವಾ ಪೃಥಿವೀ ಅಗುಂಹಸಸ್ಪಾತಾಂ ಇಹ ಗತಿರ್ವಾಮಸ್ಯೇದಂಚ ನಮೋ ದೇವೇಭ್ಯಃ.
ಸೊ ತುಂಬ ಚೆನ್ನಾಗಿತ್ತು ಅದು ಕೂಡ. ಮಹಾಮಂಗಳಾರತಿಗಿಟ್ಟು ಪೂಜೆ ಮಾಡಿದ್ರು. ಆಮೇಲೆ ಸಜ್ಜಿಗೆ ನಾವು ಮಾಡಿದ್ವಿ, ಸಕ್ಕರೆ ಪೊಂಗಲ್ ಅದು ಕೂಡ ಇಟ್ಟು ಎಲ್ಲನೂ ನೈವೇದ್ಯ ಮಾಡಿ ಮಹಾಮಂಗಳಾರತಿ ಕೂಡ ಮಾಡ್ತಾಯಿದ್ದೀವಿ. ಎಲ್ಲರೂ ಕೈ ಮುಕ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಕಷ್ಟ ಯಾರಿಗಿರಲ್ಲ, ಕಷ್ಟ ಮನುಷ್ಯರಿಗೆ ಬರದೆ ಮರಕ್ಕೆ ಬರುತ್ತಾ? ಸೊ ಎಲ್ಲ ಕಷ್ಟ ನೆರವೇರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ, ನೀವು ಕೇಳ್ಕೊಳ್ಳಿ. ಮಹಾಮಂಗಳಾರತಿ ಆಗ್ತಾಯಿದೆ. ಎಲ್ಲ ನಮ್ಮ ಫ್ಯಾಮಿಲಿ ನಾವೆಲ್ಲರೂ ಸುಧಾ ಮಹಾಮಂಗಳಾರತಿನ ನೆಮ್ಮದಿಯಿಂದ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನ್ನ ಮನಸ್ಸಲ್ಲಿ ಒಂದೇ ಬರ್ತಾಯಿತ್ತು, ಸತ್ಯನಾರಾಯಣ ಸ್ವಾಮಿ ಈ ವರ್ಷ ಈ ರೀತಿ ಪೂಜೆ ಮಾಡಿದ್ದೀನಿ, ಇನ್ನೂ ಮುಂದಿನ ವರ್ಷ ನಿನ್ನ ಪೂಜೆನ ಇನ್ನೂ ಮಾಡೋವಂಥ ಶಕ್ತಿ ಕೊಡು ನನಗೆ, ಆಶೀರ್ವಾದ ಮಾಡು, ಇನ್ನೂ ಚೆನ್ನಾಗಿ ಮಾಡೋಂಗೆ ಅನುಗ್ರಹಿಸು ಅಂತ ಹೇಳಿ ಗಂಧದ ಕಡ್ಡಿ ಕರ್ಪೂರದಿಂದ ಮಹಾಮಂಗಳಾರತಿ ಎಲ್ಲ ಮಾಡಿ ಫೈನಲಾಗಿ ಎಲ್ಲ ಮುಗೀತು. ಐದು ಜನ ಮುತ್ತೈದೆಯರೆಲ್ಲರೂ ಇಟ್ಕೊಂಡು ಕೆಂಪು ನೀರಿಂದ ಅದು ಕೆಂಪು ತುಪ್ಪದ ಆರತಿ ಕೂಡ ಮಾಡಿದ್ವಿ. ಆಮೇಲೆ ಪುರೋಹಿತರಿಗೆ ದಾನ ಕೊಡೋವಂಥ ಕಾರ್ಯಕ್ರಮ. ನಾವೇನು ಒಪ್ಕೊಂಡಿದ್ವಿ ಅಮೌಂಟು, ಹಣ್ಣು, ಫಲ, ತಾಂಬೂಲ, ಪಂಚೆ, ಶಲ್ಯ ಎಲ್ಲ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ನನ್ನ ಅಳಿಯನ ಜೊತೆ ಒಂದು ಪುಟ್ಟ selfie. So already twelve thirty four twelve forty five ಆಗೋಗಿತ್ತು. ಊಟಕ್ಕೆ ಕೂರ್ಸೋಣ ಅಂತ ಕೆಳಗಡೆ ಬಂದ್ವಿ. ಸೊ ಪ್ರಸಾದ ಎಲ್ಲ ಸ್ವೀಕರಿಸಿ ಕೆಳಗಡೆ ಬಂದ್ವಿ. ಸೊ ಸಣ್ಣ ಪುಟ್ಟ ಸೆಲ್ಫಿ. ನನ್ನ ಅಳಿಯ ಯಾಕೋ ನನ್ನ ಹತ್ರ ಬರ್ತಾನೆ ಇರಲಿಲ್ಲ, ತುಂಬ ಆಟ ಮಾಡ್ತಾಯಿದ್ದ. ಸೊ ಎಲ್ಲ ಆದಮೇಲೆ ಒಂದು ಅಷ್ಟು ಫೋಟೋ ತಗೊಳ್ಳಿಲ್ಲ ಅಂದರೆ ಹೇಗಲ್ವಾ? ಸೊ ತುಂಬ ಇಷ್ಟ ಆಯಿತು ನನಗೆ, ತುಂಬ ಎಲ್ ಒಂಥರ ಖುಷಿ ಆಯಿತು, ನೆಮ್ಮದಿ ಆಯಿತು, ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ದೇವ್ರ ಹತ್ರ ಒಂದೆರಡು ಮೂರು ಸಣ್ಣ ಫುಟ್ ಪುಟ್ಟ ಫೋಟೋಗಳು ಕೂಡ ತೊಗೊಂಡು ಅಲ್ಲಿ ಏನು ಹೂವು ಮತ್ತು ಅಕ್ಷತೆ ಎಲ್ಲ ಚೆಲ್ಲಿತ್ತೋ ಬಂದವರೆಲ್ಲ ಅದನ್ನೆಲ್ಲ ತುಣಿತಾರೆ ಅಂತ ಹೇಳಿ ಒಂದು ಬಟ್ಟೆ ತೊಗೊಂಡು ಅದನ್ನೆಲ್ಲ ನೀಟಾಗಿ ಒಂದು ಕಡೆ ಹಾಕಿ ಅದನ್ನೆಲ್ಲ ಆರ್ಗನೈಸ್ ಮಾಡಿದ್ವಿ. ಅಷ್ಟರಲ್ಲಿ ಊಟ ಕೂಡ ಎಲ್ಲ ಸ್ಟಾರ್ಟ್ ಆಗಿತ್ತು. ಎಲ್ಲರಿಗೂ ತಾಂಬೂಲ ನಾವೇನು ರೆಡಿ ಮಾಡಿದ್ವಿ, ಬ್ಲೌಸ್ ಪೀಸ್ ಆಗಿರ್ಬೋದು, ಬಾಕ್ಸ್ ಅದನ್ನೆಲ್ಲ ಕೊಡ್ತಾಯಿದ್ದೆ.
ಏನೋ ಗೊತ್ತಿಲ್ಲ, ಇವಾಗಿಂದ ನಾನು ಬಂತು ಅಂದ್ರೆ ಆ ಕಡೆ ತಿರ್ಕೊತಾನೆ.
ಐಸ್ ಕ್ರೀಮ್ ಇಷ್ಟ ನನ್ನ ಅಳಿಯಂಗೆ. ಸೊ ನನ್ನ ಮಗಳು ಪಾಪುಗೆ ಐಸ್ ಕ್ರೀಮ್ ಕೂಡ ತಿನ್ನಿಸ್ತಾ ಇದ್ದಾಳೆ. Three in three in one ice cream ತರಿಸಿದ್ದೆ, ಮ್ಯಾಂಗೋಸ್, ಬಟರ್ ಸ್ಕಾಚ್ ಮತ್ತು ಚಾಕ್ಲೇಟ್.
ಅಲ್ಲಿ ನೋಡಿ.
ಊಟ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ ಎಲ್ಲ ಹೇಳಿದ್ರು. ರಾಗಿ ದೋಸೆ ಎಲ್ರಿಗೂ ಇಷ್ಟ ಆಗಲಿಕ್ಕೆ, ಪೇಣಿ, ಚಿರೋಟಿ ಅಂದರೆ ಪೇಣಿಗೆ ಬಾದಾಮಿ ಹಾಲು, ಮತ್ತು ಎಲ್ಲ ಐಟಮ್ಸ್ ಮಾಡಿಸಿದ್ದೆ. ಏನೇನು ಮಾಡಿಸಿದ್ದೆ ಅಂದರೆ ಕೋಸಂಬರಿ, ಸೀಬೆಕಾಯಿ ಕೋಸಂಬರಿ. ಸೊ ಒಂದು ಇನ್ನೂರು ಇನ್ನೂರೈವತ್ತು ಜನ ಊಟ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಉಪ್ಪು ಉಪ್ಪಿನಕಾಯಿ, ಹಪ್ಪಳ, ಕೋಸಂಬರಿ, ಅದ್ರ ಜೊತೆಗೆ ಸೀಬೆ ಹಣ್ಣಿಂದು ಕಾರ್ನ್ ಕೋಸಂಬರಿ, ಎರಡು ಥರ ಕೋಸಂಬರಿ, ಪಲ್ಯ. ಇವರೆಲ್ಲ ಊಟ ಮಾಡ್ಕೊಂಡು ಮನೆಗೆ ಬಂದಿದ್ದಾರೆ. ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಡ್ತಾಯಿದ್ದೆ. ಪಪ್ಪ ಕೂಡ ಹೋಗೋಕ್ಕೆ ಅಪ್ಪ ರೆಡಿ ಕೂಡ ಆಗ್ತಾಯಿದ್ರು. ನನ್ನ ತಮ್ಮಂದ್ರೆಲ್ಲ ಹೋಗ್ತೀವಿ ಹೋಗ್ತೀವಿ ಅಂತ ಎಲ್ಲ ಅರ್ಜೆಂಟ್ ಮಾಡ್ತಾಯಿದ್ರು. ಊಟ ಮಾಡೋರು ಊಟ ಮಾಡ್ತಾಯಿದ್ರು. ಅವರಿಗೆ ಹೋಗೋದು, ಮೇಲೆ ಬರೋದು, ತಾಂಬೂಲ ಕೊಡೋದು ಇದೇ ನಡೆದಿತ್ತು. ತುಂಬ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ಏನೇನು ಐಟಮ್ ಮಾಡಿಸಿದ್ದೆ ಅಂತಲೂ ಕೂಡ ಹೇಳ್ತಾ ಇದ್ದೆ. ರಾಗಿ ದೋಸೆ, ರಾಗಿ ದೋಸೆಗೆ ಹುಚ್ಚೆಳ್ಳು ಚಟ್ನಿ ಮತ್ತು ವೆಜ್ ಸಾಗು ಕೂಡ ಮಾಡಿಸಿದ್ದೆ. ಗೀ ರೈಸ್ ಮತ್ತು ಕುರ್ಮ. ಸೊ ಹಳಸಿನಕಾಯಿ, ಹಳಸ್ ಹಳಸಿಂದು ಕಾಯಿದು ಕಬಾಬ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿತ್ತು. ಸಾಂಬಾರು, ಹುಳ್ಳಿ ಬಸ್ಸಾರು, ಅಂದರೆ ಹುಳ್ಳಿಕಾಳು ನಾವು ಮಾಡ್ತೀವಲ್ಲ ಮನೆಯಲ್ಲಿ, ಅದನ್ನು ಬೇಯಿಸಿ ಸುರ್ಕೊಂಡು ಹುಳ್ಳಿಕಾಳ್ದು ಉಸ್ಲಿ ಮಾಡಿ ಬಸ್ಸಾರು ಮಾಡಿದಂಥದ್ದು ತುಂಬ ಚೆನ್ನಾಗಿತ್ತು. ರಸಮ್, ಮಜ್ಜಿಗೆ, ಮೊಸರು, ಐಸ್ ಕ್ರೀಮ್, ಬಾಳೆಹಣ್ಣು ಬೀಡ ಎಲ್ಲನೂ ಇತ್ತು. ಊಟ ಮಾತ್ರ ಅದ್ರ ಜೊತೆ ಸಾಬುದಾನ ಇಡ್ಲಿ ಕೂಡ ಮಾಡಿಸಿದ್ವಿ, ತುಂಬ ಚೆನ್ನಾಗಿತ್ತು. ಎಷ್ಟು ಸಾಫ್ಟಾಗಿತ್ತು ಇಡ್ಲಿ ಅಂದರೆ ನೋಡಿ ನೀವು ನೋಡ್ಬೋದು. ಪುಳಿಯೋಗರೆ ಸೈಡ್ಗೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದಮೇಲೆ ಪುಳಿಯೋಗರೆ ಇರಲೇಬೇಕು. ಐಟಮ್ಸ್ ನೋಡಿ ನನ್ನ ನಾನು ಫೈನಲಿ ಮೂರುವರೆ ನಾಲ್ಕು ಗಂಟೆ ಆಗೇ ಹೋಯ್ತು ನಾನು ಸತೀಶ್ ಊಟ ಮಾಡೋಷ್ಟರಲ್ಲಿ. ಅಲ್ಲಿ ತನಕ ತುಂಬ ಜನ ಬರ್ತಾನೆ ಇದ್ದರು ಬರ್ತಾನೆ ಇದ್ದರು. ಸೊ ಅವ್ರಿಗೆಲ್ಲ ಎಲ್ಲಾರ್ದು ಮುಗಿದ ಮೇಲೆ ಲಾಸ್ಟಲ್ಲಿ ನಾವು ಊಟಕ್ಕೆ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಪುಳಿಯೋಗರೆ, ಗೀ ರೈಸ್, ರಾಗಿ ದೋಸೆ ಎಲ್ಲನೂ ತುಂಬ ಚೆನ್ನಾಗಿತ್ತು. ನನ್ನ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಬಂದಿದ್ದರು ಅವ್ರ ಜೊತೆ ಎಲ್ಲ ಒಂದು ಸಣ್ಣ ಪುಟ್ಟ selfies, thank you for coming ಅಂತ ಹೇಳ್ಬೋದು. ಅವ್ರಿಗೆ ತುಂಬ ಖುಷಿ ಆಯಿತು. ನಾನು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ದೆ ಅವರೆಲ್ಲರೂ ಬಂದಿದ್ದರು ನಮ್ಮ ಫ್ಯಾಮಿಲೀಲಿ. ಇವು ಲಾಸ್ಟಿಗೆ ನಾನು ಕೂಡ ಒಂದೆರಡು ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಫೈನಲಿ ಮಹಾಮಂಗಳಾರತಿ ಕೂಡ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಸೈಡ್ಗೆಲ್ಲ ಎತ್ತಿಟ್ಟು ಪೂಜೆ, ಅವ್ರು ಹೇಳಿದರು ಸಂಜೆ ಒಂದು ಪೂಜೆ ಮಾಡಿ ಅಂತ ಅಂದ್ಬಿಟ್ಟು. ಸೊ ಮತ್ತೆ ಹಣ್ಣೆಲ್ಲ ಮುರಿದು ಕಾಯೆಲ್ಲ ಕೆಚ್ಚಿ ಮಹಾಮಂಗಳಾರತಿ ಕೂಡ ಮಾಡಿದೆ. ಯಾಕಂದರೆ ನಾಳೆ ಬೆಳಗ್ಗೆ ಬಂದು ವಿಸರ್ಜನೆ ಮಾಡ್ತೀನಿ, ಇವಾಗ ಬೇಡ, ನಾಳೆ ಬೆಳಗ್ಗೆ ಒಂದು ಪೂಜೆ ಮಾಡಿ ಒಟ್ಟು ಮೂರು ಪೂಜೆ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಈವ್ನಿಂಗ್ ಕೂಡ ಒಂದು ಪೂಜೆ, ಸಂಜೆ ಕೂಡ ಒಂದು ಪೂಜೆ ಎಲ್ಲ ಮಾಡಿ ಹೂವು ಅಕ್ಷತೆ ಎಲ್ಲ ಹಾಕಿದಂಥದ್ದು ದೇವರಿಗೆ. ಇದಾಗಿತ್ತು ಗಾಯ್ಸ್ ಈ ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗ್. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಾದರೂ ತಪ್ಪಿದರೆ ಕಮೆಂಟಲ್ಲಿ ಹೇಳಿ, ತಿದ್ಕೋತೀವಿ. ಆಮೇಲೆ ಏನಾದರೂ ಸಜೆಸ್ಟ್ ಸಜೆಸ್ಟ್ ಕೊಡ್ಬೋದಿತ್ತು ಅಂದರೆ ನೀವು ಕೊಡ್ಬೋದು. ಒಂದು ಸಮಾಧಾನ ಅಂದರೆ ದೇವರಿಂದ ಬಲಗಡೆ ಹೂ ಪ್ರಸಾದ ಕೂಡ ಸಿಕ್ತು. ಅಲ್ಲಿಗೆ ಏನೋ ಒಂಥರ ಸಮಾಧಾನ ಕೂಡ ಆಯಿತು. ಮಾಡಿದಂಥ ಕಾರ್ಯ ಸಕಾಲವಾಗಿ ನೆರವೇರ್ತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಒಂದು ನೆಮ್ಮದಿ. ನಾವು ಯಾವುದೇ ಕೆಲಸ ಮಾಡಲಿ, ಏನೇ ಮಾಡಲಿ, ಅದು ದೇವರಿಗೆ ಸಲ್ಲಿ ಅಂತ ಮಾಡಿರ್ತೀವಿ.
ಆಗ ಒಂದು ಹೂ ಪ್ರಸಾದ ಥರ ಬಲಗಡೆಯಿಂದ ಕೊಟ್ಟಾಗ ನಿಜಕ್ಕೂ ಖುಷಿಯಾಗುತ್ತೆ, ನಿಜಕ್ಕೂ ಸಮಾಧಾನ ಆಗುತ್ತೆ. ನಾವು ಮಾಡಿದಂಥದ್ದು ದೇವರಿಗೆ ಸಲ್ತು ಅಪ್ಪ ಅಂತ ನಿಜಕ್ಕೂ ಸಮಾಧಾನ ಆಗುತ್ತೆ. ಸೊ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಊಟ ಮಾತ್ರ ಬಂದೋರೆಲ್ಲ ಹೇಳಿದ್ದು ಊಟ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು, ನಾವು ಮನೆಯಲ್ಲಿ ಊಟ ಮಾಡ್ದಂಗೆ ಇತ್ತು, ಫಂಕ್ಷನಲ್ಲಿ ಊಟ ಮಾಡಿದ್ದೀವಿ ಅಂತ ಅನ್ನಿಸ್ತಾ ಇರಲಿಲ್ಲ ಅಂತ ಹೇಳಿದ್ರು. ತುಂಬ ಅದೊಂದು ನಿಜಕ್ಕೂ ಸಮಾಧಾನ ಆಯಿತು. ಮತ್ತು ಸಂಜೆ ಎಲ್ಲ ಕ್ಲೀನ್ ಮಾಡಿ, ಮೀನ್ಸ್ ಅಂದರೆ ಪೊರ್ಕೆಲೆಲ್ಲ ಅಲ್ಲ, ಬಟ್ಟೆಲೆಲ್ಲ ತೊಗೊಂಡು ಎಲ್ಲ ಕ್ಲೀನ್ ಮಾಡಿದಂಥದ್ದು. ಕ್ಲೀನ್ ಮಾಡಾದಮೇಲೆ ಸಂಜೆ ಕೂಡ ನಾನು ಆಗಲೇ ಹೇಳ್ದಾಗೆ ಪೂಜೆ ಕೂಡ ಮಾಡಿದೆ. Thank you for watching guys, keep supporting me ಅಂತ ಕೇಳ್ಕೊತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ, ನಾನು ಆದಷ್ಟು ಆ ಥರ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, tata, bye bye, see you, love you ಜಾಸ್ತಿ. Keep supporting me. ಇನ್ನೂ upcoming videos, super excited videos ಬರುತ್ತೆ, ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Tata, bye bye, love you ಜಾಸ್ತಿ.